ಮುಂಬೈ ಬಿಟ್ಟರೆ ಅದ್ದೂರಿಯಾಗಿ ಆಚರಿಸುವ ಸಾರ್ವಜನಿಕ ಗಣೇಶೋತ್ಸವದ ವಿಸರ್ಜನಾ ಮೆರವಣಿಗೆಯ ಮಾರ್ಗವನ್ನು ಶಾಸಕ ಆಸಿಫ್ ಸೇಠ್ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಆಸಿಫ್ ಸೇಠ್, ಸಾರ್ವಜನಿಕ ಗಣೇಶ ಮೂರ್ತಿಯ ವಿಸರ್ಜನೆಯನ್ನು ಎಲ್ಲರೂ ಶಾಂತಿಯಿಂದ ನೆರವೇರಿಸಬೇಕು. ಈಗಾಗಲೇ ಮಹಾನಗರ ಪಾಲಿಕೆಯಿಂದ ರಸ್ತೆ ದುರಸ್ತಿ ಮಾಡಲಾಗಿದೆ ಎಂದರು. ಹೆಸ್ಕಾಂನಿಂದ ಎಲ್ಲಾ ಕೇಬಲ್ ಅಳವಡಿಕೆ ಮಾಡಿದ್ದಾರೆ. ಅಪಾಯಕಾರಿ ಮರಗಳನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ತೆರವು ಮಾಡಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸಾರ್ವಜನಿಕ ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಬೇಕೆಂದು ಕರೆ ನೀಡಿದರು.
ಇವತ್ತು ಇಲ್ಲೇ ಗಣಪತಿ ಪ್ರೊಸೆಷನ್ ರೂಟ್ ಏನೇನ್ ಪ್ರೊಸೆಷನ್ಗೆ ಭಕ್ತವ್ರಿಗೆ ಏನೇನ್ ಸುವಿಧಾ ಬೇಕು ಅದ್ರ ಸಲುವಾಗಿ ಪೊಲೀಸ್ ಕಮಿಷನರ್ ಸಾಹೇಬರು, ಪೂಜ್ಯ ಮಹಾಪೌರ ಅವರು, ಕಾರ್ಪೊರೇಷನ್ ಕಮಿಷನರ್ ಅವರು, ಸಿಟಿ ಇಂಜಿನಿಯರ್ಸ್, KPTCL ಅವರು ಎಲ್ಲರೂ ಇಲ್ಲೇ ಬಂದು ಏನ್ ಬೇಕಿಲ್ಲ ಸ್ಪಾಟ್ ನೋಡ್ಲಿಕ್ಕೆ ಬಂದು ಸ್ವಲ್ಪ ಕಡೆ ಬ್ಲ್ಯಾಕ್ ಸ್ಪಾಟ್ಸ್ ಇದೆ, ಅಲ್ಲಿ ಫೋಕಸ್ ಹಾಕೋದು, ಸ್ವಲ್ಪ ಪಾಟ್ಹೋಲ್ಸ್ ಇದೆ, ಅದು ಫಿಲಪ್ ಮಾಡೋರು. ಇಷ್ಟ ವಿನಂತಿ ಇದೆ. ಪ್ರೊಸೆಷನ್ ಶಾಂತಿ ಪ್ರೋಗ್ರಾಮ್ ಆರಾಮ್ ಹೋಗಬೇಕು. ಮತ್ತು ವೇಳೆಗೆ ಸ್ಟಾರ್ಟ್ ಆಯ್ತಂದ್ರೆ ಎಲ್ಲರಿಗೆ ಕರೆಕ್ಟ್ ಟೈಮ್ ನಲ್ಲಿ ಮುಟ್ಲಿಕ್ಕೆ ಆಗ್ತೈತಿ. ಭಕ್ತ ಸರ್ವ ಐತಿ ಗ್ಯಾಲರಿ ನಾವು ಸಮಾಜಿ ಚೌಕದಲ್ಲೇ ಮಾಡ್ತೇವೆ, ಅದು ಸ್ವಲ್ಪ ಲೋಡ್ ಮಾಡೋದು. ಮತ್ತು ಮಹಾಮಂಡಲ ಅವರು ಏನೇನು ಮತ್ತೆ ಹೇಳ್ತಾರೆ ಅದ್ ನಾವು ಮಾಡೋಣ. ಮತ್ತೆ ಹೆಸ್ಕಾಂ ಅವ್ರಿಗೆ ನಾವು ಹೇಳಿದ್ದೀವಿ, ನಿನ್ನೆ ರಾಯಚೂರದಲ್ಲೇ ಒಂದು ಘಟನೆ ಆಗಿದೆ, ಅಲ್ಲಿ ಒಂದ್ ಡೆತ್ ಆಗಿದೆ. ಮತ್ತು ಡಿಜೆದಲ್ಲಿನೂ ಒಂದು ಡೆತ್ ಆಗಿದೆ. ಇಲ್ಲಿ ಹಂಗ ಅಥವಾ ಏನ್ ಪರಿಸ್ಥಿತಿ ಬರಬಾರ್ದು. ಎಲ್ಲರಿಗೆ ವಿನಂತಿ ಮಾಡ್ತೀನಿ, ನಾವು ಚೆಕ್ ಮಾಡಿ ತಮ್ಮ ಡಿಜೆ ಸೆಟ್ ಏನಿದೆ ಮತ್ತು ಮೂರ್ತಿ ದೊಡ್ಡದಿತ್ತಂದ್ರೆ ಓವರ್ ಹೆಡ್ ಕೇಬಲ್ಸ್ ನಾವು ತೊಗೊಂಡು ನೋಡಿ ತಾವು ಮುಂದೆ ತಗೊಂಡು ಹೋಗ್ಬೇಕಂತ ನಾವು ವಿನಂತಿ ಮಾಡ್ತೀವಿ.
Mayor Mangesh Pawar, ಪಾಲಿಕೆ ಆಯುಕ್ತೆ ಶುಭಾ ಬಿ, ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೊರ್ಸೆ, ಗಣೇಶ ಮಂಡಳದ Vikas Kalghatgi ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada news, Belagavi.